ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಇದು ದೋಸ್ತ್ಗಳು ಫೋಟೋ ಕಳಿಸ್ಕೊಡಿದ್ರಲ್ಲ, ದೋಸ್ತ್ ಗಾಡಿಗಳು.
ಎಲ್ಲ ಗಾಡಿ ಕಳಿಸ್ತಾ ಸರ್.
ಎಲ್ಲ ಗಾಡಿನ ಬೇಕಾಗಿಲ್ಲ.
ಹ್ಞೂ.
ಒಟ್ಟಿಗೆ ಎಷ್ಟು ಗಾಡಿ ಇದಾವೆ ದೋಸ್ತು?
ದೋಸ್ತು ಒಂದು ಏಳು ಗಾಡಿ ಇದಾವೆ ಸರ್, ಬೊಲೆರೋ ಒಂದು ಮೂರು ಗಾಡಿ ಇದಾವೆ.
ದೋಸ್ತ್ ಒಂದು ಏಳು ಗಾಡಿ ಐತೆ, ಬೊಲೆರೋ ಒಂದು ಮೂರು ಗಾಡಿ ಐತೆ.
ಹ್ಞೂ.
ಏನೇನು ಮಾಡಲ್ ಗಾಡಿಗಳಿರೋದಿಲ್ಲಿ?
ಸರ್, 15ರದ್ದು ಒಂದು ಇದೆ, 18ರದ್ದು ಎರಡು ಇದೆ, 13ರದ್ದು ಒಂದಿದೆ, ಒಂದು 19, ಒಂದು 22. ಬೊಲೊರೋ 21ರದ್ದು ಒಂದು, ಇನ್ನೊಂದು 19ರದ್ದು, ಇನ್ನೊಂದು 15ರದ್ದು.
ಇದು ಎಲ್ಲ ಗಾಡಿಗಳದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ?
ಎಲ್ಲ ಗಾಡಿಗೆ ಸರ್ ಇದ್ದು ಡಾಕ್ಯುಮೆಂಟ್ಸ್ ಇದ್ದರೆ ರನ್ನಿಂಗ್, ಇಲ್ಲಿ ಇರ್ಲಾರ್ದ ಗಾಡಿ ಫ್ರೆಶ್ ಆಗಿ ಕೊಡ್ತೀವಿ.
ಪ್ರೆಸ್ ಮಾಡಿಸ್ಕೊಡ್ತೀರಾ?
ಹ್ಞೂ.
ಇಲ್ಲ ಅಂದರೆ?
ಇಲ್ಲ ಅಂದರೆ ಬೇರೆ ಗಾಡಿಗೆ ಈಗ ಡಿಸ್ಟಿಕ್ ಬೇರೆ ಆದ್ರೆ ಒಂದು CC ಎತ್ತಿ ಕೊಡ್ತೀವಿ ಸರ್.
ಹಾಂ ಹಾಂ CC ಎತ್ತು ಕೊಡ್ತೀರಾ?
ಹ್ಞೂ.
ಎಲ್ಲ ರನ್ನಿಂಗ್ ಎಷ್ಟಾಗಿದಾವೆ ಗಾಡಿಗಳು ಒಂದು ಅಂದಾಜು?
ಏನು ಸರ್?
ರನ್ನಿಂಗ್ ಎಷ್ಟಾಗಿದಾವೆ ಗಾಡಿಗಳು?
ಸರ್, ಮಾಮೂಲಾಗಿ ಒಂದು 90,000, ಲಕ್ಷ, 1.5 ಲಕ್ಷ, 2.5 ಲಕ್ಷ ಹೊಡ್ಯಾವ ಗಾಡಿ.
60-70 ಹಂಗೆ ಹೊಡೈತೆ.
ಹ್ಞೂ.
ಬಟ್ ಯಾವ್ದು ಗಾಡಿ ಮೇಲೆ ಲೋನ್ ಯಾವುದಿಲ್ಲ ಅಲ್ಲ?
ಯಾವ ಗಾಡಿ ಮ್ಯಾಗ ಲೋನ್ ಇಲ್ಲ ಸರ್. ಲೋನ್ ಬೇಕಾದ್ರೆ ಆಲ್ ಕರ್ನಾಟಕ ಲೋನ್ ಮಾಡಿಸ್ಕೊಡ್ತೀನಿ.
ಅಲ್ಲಿ ಕರ್ನಾಟಕ ಲೋನ್ ಸಿಗುತ್ತೆ?
ಹ್ಞೂ.
ಒಟ್ಟಿಗೆ ಎಷ್ಟು ಅದೇ ದೋಸ್ತು ಏಳು ಗಾಡಿನಾ?
ದೋಸ್ತ್ ಏಳು ಗಾಡಿ ಸರ್, ಬೊಲೆರೋ ಮೂರು ಗಾಡಿ ಇದಾವೆ.
ಎಲ್ಲ ಗಾಡಿಗಳದ್ದು ಕಂಡೀಷನ್ ಚೆನ್ನಾಗಿದಾವೆ?
ಹ್ಞೂ, ಎಲ್ಲ ಕಂಡೀಷನ್ ಸರ್. ಅವ್ರು ಬಂದ್ಬಿಟ್ಟು ಗಾಡಿ ಚೆಕ್ ಮಾಡ್ಕೊಂಡು, ಮೆಕ್ಯಾನಿಕ್ ಇದ್ರೆ ಒಂದು ಕರ್ಕೊಂಬಂದು ಚೆಕ್ ಮಾಡ್ಕೊಂಡು ತಗೋಬೇಕು.
ಹಾಂ ಹಾಂ ಏಳು ದೋಸ್ತು, ಮೂರು ಪಿಕಪ್ ಇದೆಯಾ?
ಹ್ಞೂ.
ಎಲ್ಲಿ ಗಾಡಿ ಬರೋದು ಲೊಕೇಶನ್ ನೀವು?
Sir, Raichur district, Manvi taluk.
Raichur district, Manvi taluk.
ಹ್ಞೂ.
ಅಲ್ಲಿನ ಎಲ್ಲ ಗಾಡಿ ಇರೋದು?
ಹ್ಞೂ.
ಶೋರೂಮ್ ನೇಮ್ ಏನು?
ಏನು ಸರ್?
ಶೋರೂಮ್ ನೇಮ್ ಎಷ್ಟು, ನೇಮ್ ಏನೈತೆ?
ಹಾಕಿನಲ್ಲ ಸರ್ ಬೋರ್ಡು.
ಅದು ಜಾಗ್ವಾರ್ ಅಂತನ?
ಹ್ಞೂ.
ಸೆವೆನ್ ದೋಸ್ತ್ ಗಾಡಿ, ಮೂರು ಪಿಕಪ್ ಐತೆ.
ಮೂರು ಪಿಕಪ್ಪು.
ಯಾವ್ದು 1.7 ಇದಾವ ಅಥವಾ?
ಹ್ಞೂ, ಎರಡು 1.7 ಸರ್, ಒಂದು ಮ್ಯಾಕ್ಸಿ ಟ್ರಕ್ ಪ್ಲಸ್ಸು.
ಮ್ಯಾಕ್ಸಿ ಟ್ರಕ್ ಪ್ಲಸ್ ಐತೆ.
ಹ್ಞೂ.
ಹ್ಞೂ, ಈಗ ಎಲ್ಲ ಗಾಡಿಗೆ ಲೋನ್ ಸಿಗುತ್ತಲ್ಲ ನಿಮ್ಮ ಹತ್ರ?
ಎಲ್ಲ ಗಾಡಿಗೆ ಸರ್. ಯಾವ್ದೊಂದು ಗಾಡಿ ತಗೊಳ್ಳಿ, 1 ಲಕ್ಷ ರೂಪಾಯಿ ಕಟ್ಟರೆ ಉಳ್ಕಿದ್ದು ಲೋನ್ ಮಾಡಿಸ್ಕೊಡ್ತೀನಿ. ಸಿಬಿಲ್ ಓಕೆ ಇರ್ಬೇಕು.
ಸಿಬಿಲ್ ಚೆನ್ನಾಗಿರ್ಬೇಕು, 1 ಲಕ್ಷ ಕೊಟ್ಟರೆ
1 ಲಕ್ಷ ಕೊಟ್ಟರೆ ಲೋನ್ ಮಾಡಿಸ್ಕೊಡ್ತೀನಿ, 50,000 ಕೊಟ್ಟರೆ ಲೋನ್ ಮಾಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ ಓಕೆ ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಪ್ರೈಸ್ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ.
ಹ್ಞೂ ಸರ್.
ಲೋನ್ ಮಾಡಿಸಿ ಗಾಡಿಗಳು ಕೊಡಿ.
ಸರಿ, okay.
Okay, thank you.
ಸರಿ.